ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಬಟಾಣಿ ತಿಂತೀರಾ, ಕುರುಂ ಕುರುಂ ಬಟಾಣಿಯನ್ನ ತಿಂತೀರಾ, ಹಸಿರು ಬಟಾಣಿಯನ್ನ ಅಡುಗೆಗೆ ಬಳಸ್ತೀರಾ ಅಂತ ಅಂದ್ರೆ ಹುಷಾರು. ಬಟಾಣಿ ರೂಪದಲ್ಲಿ ನಿಮ್ಮ ದೇಹಕ್ಕೆ ವಿಷ ಸೇರ್ತಾ ಇದೆ. ಇದು ನಿಮ್ಮ ದೇಹಕ್ಕೆ ಮಾರಕ ಅಪಾಯ, ನಿಮ್ಮ ಜೀವಕ್ಕೆ ಆಪತ್ತು ತರ್ತಾ ಇದೆ. ವೀಕ್ಷಕರೇ, ಬಟಾಣಿಗೆ ಜೀವ ತೆಗೆಯುವ ಕೆಮಿಕಲ್ಸ್ ಅನ್ನ ಸೇರಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಬಟಾಣಿಗೆ ಯಾವ ರೀತಿ ವಿಷ ಸೇರ್ತಾ ಇದೆ, ಇದು ಕೆಮಿಕಲ್ ಬಟಾಣಿನ ಹೆಲ್ದಿ ಬಟಾಣಿನ ಅಂತ ಕಂಡು ಹಿಡಿಯೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ನೀವು ಟೈಮ್ ಪಾಸ್ಗೆ ಅಂತ ಹಸಿರು ಬಟಾಣಿಯನ್ನ ತಿಂತಾ ಇದ್ದೀರಾ ಅಂತ ಅಂದ್ರೆ ಎಚ್ಚರಿಕೆ ವಹಿಸಲೇಬೇಕು. ಯಾಕೆ ಅಂದ್ರೆ ನೀವು ತಿನ್ನೋ ಈ ಹಸಿರು ಬಟಾಣಿ ಸೇಫ್ ಅಲ್ಲ, ಇದರಲ್ಲಿ ಪಾಯ್ಸನ್ ಇದೆ. ಬಟಾಣಿ ಕಲರ್ಫುಲ್ ಆಗಿ ಕಾಣಬೇಕು, ಗ್ರೀನ್ ಆಗಿರ್ಬೇಕು ಅಂತ ಇದಕ್ಕೆ ಕೆಲ ದುಷ್ಟರು ಕೃತಕ ಬಣ್ಣವನ್ನ ಹಾಕ್ತಾ ಇದ್ದಾರೆ ಅನ್ನೋ ಶಾಕಿಂಗ್ ವಿಚಾರ ಆಹಾರ ಇಲಾಖೆ ನಡೆಸಿದ ಪರೀಕ್ಷೆಯಲ್ಲಿ ಗೊತ್ತಾಗಿದೆ. ಈ ಬಟಾಣಿಯನ್ನ ತಿಂದ್ರೆ ಕ್ಯಾನ್ಸರ್ ಆಗುವುದು ಗ್ಯಾರಂಟಿ ಅಂತೆ. ಅಂತಹ ಡೇಂಜರಸ್ ಕಲರ್ ಅನ್ನ ಈ ಬಟಾಣಿಗೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಕಲರ್ಫುಲ್ ಆಗಿರುವ ಬಟಾಣಿ ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಮೊದಲಿಗೆ ನೋಡೋಣ. ನಮ್ಮ ಆರೋಗ್ಯ ಕೆಡತ್ತೆ, ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇದರಿಂದ ಮೊದಲಿಗೆ ಎಫೆಕ್ಟ್ ಆಗೋದು ನಿಮ್ಮ ಕಿಡ್ನಿ ಮೇಲೆ. ಕಿಡ್ನಿ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಕಿಡ್ನಿಗೆ ಸಮಸ್ಯೆ ಆಗೋ ಅಪಾಯ ಹೆಚ್ಚಾಗಿರುತ್ತೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ ತರುವಂತಹ ಅಂಶ ಇರೋದು ಕೂಡ ಬೆಳಕಿಗೆ ಬಂದಿದೆ. ಜೊತೆಗೆ ಯೂರಿನ್ ಉತ್ಪತ್ತಿ, ಅದೇ ರೀತಿಯಾಗಿ ಯೂರಿನ್ ಶುದ್ಧೀಕರಣಕ್ಕೆ ತೊಂದರೆ ಆಗತ್ತೆ ಅಂತಾರೆ ತಜ್ಞರು. ವೀಕ್ಷಕರೇ, ಬಟಾಣಿಯನ್ನ ತುಂಬಾ ಇಷ್ಟಪಟ್ಟು ತಿಂತೀರಾ ಅಂತ ಅಂದ್ರೆ ಎಚ್ಚರವಾಗಿರಿ. ತಿನ್ನೋ ಬಟಾಣಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ. ಹೀಗಾಗಿ ಇದನ್ನ ತಿನ್ಬೇಡಿ ಅಂತ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆಹಾರ ಇಲಾಖೆ ಪರೀಕ್ಷೆಯನ್ನ ನಡೆಸಿತು. ಆಗ ಇದರಲ್ಲಿ ವಿಷಕಾರಿ ಅಂಶ ಇರೋದು ಪತ್ತೆಯಾಗಿತ್ತು. ಇಂತಹ ಕೆಮಿಕಲ್ ಯುಕ್ತ ಬಟಾಣಿಯನ್ನ ಬ್ಯಾನ್ ಮಾಡಬೇಕು ಅಂತ ಸರ್ಕಾರಕ್ಕೆ ಶಿಫಾರಸು ಕೂಡ ಮಾಡಲಾಗಿತ್ತು. ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಕರಿದ ಬಟಾಣಿಯನ್ನ, ಹಸಿರು ಬಟಾಣಿಯನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಈ ಪರೀಕ್ಷೆಯಲ್ಲಿ ಇದು ಸೇಫ್ ಅಲ್ಲ ಅನ್ನೋದು ಗೊತ್ತಾಗಿದೆ. ತುಂಬಾ ಜನ ಈ ಹಸಿರು ಬಟಾಣಿಯನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ, ಆದ್ರೆ ಇದು ಸೇಫ್ ಅಲ್ಲ, ಜೋಪಾನ. ನೀವು ಕೂಡ ಈ ಬಟಾಣಿಯನ್ನ ತುಂಬಾ ಇಷ್ಟಪಟ್ಟು ತಿಂತಾ ಇದ್ದೀರಾ ಅಂತ ಅಂದ್ರೆ ಈ ಕಡೆ ಗಮನ ಕೊಡಿ. ಬಟಾಣಿ ತುಂಬಾ ಕಲರ್ಫುಲ್ ಆಗಿದೆ, ಗ್ರೀನ್ ಗ್ರೀನ್ ಆಗಿದೆ ಅಂತ ಹೇಳಿ ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋದಕ್ಕೆ ಹೋಗ್ಬಿಡಿ. ಇದಕ್ಕೆ ಕೆಮಿಕಲ್ ಯುಕ್ತ ಬಣ್ಣವನ್ನ ಹಾಕಲಾಗ್ತಾ ಇದೆ ಕಲರ್ ಬರೋದಕ್ಕಾಗಿ, ಫ್ರೆಶ್ ಆಗಿ ಕಾಣಿಸ್ಬೇಕು ಅಂತ. ಇದು ನಿಮ್ಮ ದೇಹ ಸೇರಿದ್ರೆ ಅಪಾಯ. ಹೀಗಾಗಿ ಬಟಾಣಿಯನ್ನ ತಿನ್ಬೇಕಾದ್ರೆ ನೂರು ಬಾರಿ ಯೋಚನೆ ಮಾಡಿ. ಕಲರ್ಫುಲ್ ಬಟಾಣಿ ಕಡೆ ಅಟ್ರಾಕ್ಟ್ ಆಗೋದಕ್ಕೆ ಹೋಗ್ಬೇಡಿ, ಇದನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ಬಾಯಿ ರುಚಿಗಿಂತ ನಿಮ್ಮ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್ ಅನ್ನೋದು ನೆನಪಿರ್ಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.